ರಾಜ್ಯದಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಗೆ ಸಂಬಂಧಿಸಿದಂತೆ ರೈತರಿಗೆ ಒಂದು ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಈ ವರ್ಷದ ಮುಂಗಾರು ಹಾಗೂ ಹಿಂಗಾರು ಹಂಗಾಮಿನಲ್ಲಿ ಬೆಳೆದ ಸಾಮೆ, ನವಣೆ, ರಾಗಿ ಮತ್ತು ಜೋಳ ಉತ್ಪನ್ನಗಳನ್ನು ಈಗ ಸರ್ಕಾರ ನೇರವಾಗಿ ರೈತರಿಂದಲೇ ಖರೀದಿಸಲು ತೀರ್ಮಾನಿಸಿದೆ ಎಂದು ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕರು ಮಾಹಿತಿ ನೀಡಿದ್ದಾರೆ. ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗಾಗಿ ಬಿಳಿಜೋಳ ಹೈಬ್ರಿಡ್ ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗಳು, ಬಿಳಿಜೋಳ ಮಾಲ್ದಂಡಿ ಮೂರು ಸಾವಿರದ ಏಳುನೂರ ನಲವತ್ತೊಂಬತ್ತು ರೂಪಾಯಿಗಳು, ರಾಗಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿಗಳು, ಸಾಮೆ ಮತ್ತು ನವಣೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿಗಳು. ನೋಂದಣಿ ಅವಧಿ: ರಾಗಿ ಮತ್ತು ಕಿರು ಸಿರಿಧಾನ್ಯಗಳು ಡಿಸೆಂಬರ್ ಹದಿನೈದರವರೆಗೆ. ಖರೀದಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ. ಜೋಳ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಮೂವತ್ತೊಂದರವರೆಗೆ. ಖರೀದಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ ಏಪ್ರಿಲ್ ಮೂವತ್ತರವರೆಗೆ. ರೈತರು ಮೊದಲು FRUITS ವೆಬ್ಸೈಟಲ್ಲಿ ಕೃಷಿ ಇಲಾಖೆಯ ಮೂಲಕ ನೋಂದಣಿ ಮಾಡಿಕೊಳ್ಳಬೇಕು. ನಂತರ ತಮ್ಮ ತಾಲೂಕಿನ ಮಾರುಕಟ್ಟೆ, ಸಹಕಾರ ಸಂಘಗಳು ಮತ್ತು ಖರೀದಿ ಕೇಂದ್ರಗಳಲ್ಲಿ ಪ್ರತ್ಯೇಕವಾಗಿ ನೋಂದಣಿ ಮಾಡಬಹುದು. ನೋಂದಣಿಗೆ ಅಗತ್ಯ ಮಾಹಿತಿ: FRUITS ಐಡಿ, ಆಧಾರ್, ಕೃಷಿ ವಿಸ್ತೀರ್ಣ ಮತ್ತು ಬೆಳೆ ವಿವರಗಳು, ಬ್ಯಾಂಕ್ ಖಾತೆ ಮಾಹಿತಿ. FRUITS ದತ್ತಾಂಶದಲ್ಲಿರುವ ಮಾಹಿತಿಯ ಆಧಾರದ ಮೇಲೆ ರೈತರಿಗೆ ಗರಿಷ್ಠ ಎಷ್ಟು ಉತ್ಪನ್ನವನ್ನು ಮಾರಾಟ ಮಾಡಬಹುದು ಎಂಬುದು ಸ್ವಯಂಚಾಲಿತವಾಗಿ ತೋರಿಸಲಾಗುತ್ತದೆ. ಪ್ರತ್ಯೇಕ ದಾಖಲೆಗಳನ್ನು ತರಬೇಕಾದ ಅಗತ್ಯವಿಲ್ಲ. ಖರೀದಿ ಮಿತಿ: ಜೋಳ ಪ್ರತಿ ಎಕರೆಗೆ ಹದಿನೈದು ಕ್ವಿಂಟಲ್, ಗರಿಷ್ಠ ನೂರ ಐವತ್ತು ಕ್ವಿಂಟಲ್. ರಾಗಿ ಪ್ರತಿ ಎಕರೆಗೆ ಹತ್ತು ಕ್ವಿಂಟಲ್, ಗರಿಷ್ಠ ಐವತ್ತು ಕ್ವಿಂಟಲ್. ಸಾಮೆ ಮತ್ತು ನವಣೆ ಪ್ರತಿ ಎಕರೆಗೆ ಹತ್ತು ಕ್ವಿಂಟಲ್, ಗರಿಷ್ಠ ಐವತ್ತು ಕ್ವಿಂಟಲ್. ಮುಖ್ಯ ಎಚ್ಚರಿಕೆ: ಮಧ್ಯವರ್ತಿಗಳು ಅಥವಾ ಏಜೆಂಟರ್ಗಳ ಮೂಲಕ ಉತ್ಪನ್ನ ತರಲಾಗುವುದಿಲ್ಲ. ಯಾರೂ ಸಹ ಜೋಳ ಅಥವಾ ರಾಗಿಯನ್ನು ಖರೀದಿ ಕೇಂದ್ರಗಳಿಗೆ ತರಿಸಿದಲ್ಲಿ ಅವರ ವಿರುದ್ಧ ನೇರವಾಗಿ ಕ್ರಿಮಿನಲ್ ಪ್ರಕರಣ ದಾಖಲಾಗಲಿದೆ. ರೈತರಿಗೆ ಹಣ ಪಾವತಿ: ಖರೀದಿ ಕೇಂದ್ರಗಳಲ್ಲಿ ಸರಬರಾಜು ಮಾಡಿದ ನಂತರ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಆರ್ಟಿಜಿಎಸ್ ಮೂಲಕ ಹಣ ಜಮೆ ಮಾಡಲಾಗುತ್ತದೆ. ಇಂತಹ ಇನ್ನಷ್ಟು ಕೃಷಿ ಅಪ್ಡೇಟ್ಗಳನ್ನು ಪಡೆಯಲು News four Karnataka ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.